ನನ್ನ ವಿನಂತಿ, ಮನವಿ, ನಾವೆಲ್ಲರೂ ತುಮಕೂರು ದಸರಾವನ್ನ ಯಶಸ್ವಿಯಾಗಿ ಮಾಡ್ತಕ್ಕಂಥದ್ದು, ಒಡಕು ಶಬ್ದಗಳು ಯಾವುದು ಬರೋದು ಬೇಡ ಅನ್ನುವಂಥ ಮಾತನ್ನ ವಿನಂತಿ, ಅತ್ಯಂತ ವಿನಯಪೂರ್ವಕವಾಗಿ ವಿನಂತಿ ಮಾಡಿಕೊಳ್ತೇನೆ. ಹಾಗಾಗಿ ಇವತ್ತು ಅದಕ್ಕೆ ಕಾರ್ಯಕ್ರಮವನ್ನ ನಾವೆಲ್ಲ ರೂಪಿಸಿದ್ದೇವೆ. ಸುಮಾರು 21 ಸಮಿತಿಗಳನ್ನ ಮಾಡಿದ್ದಾವೆ. ಆ ಸಮಿತಿಗಳ ಕೆಲಸ ಎಲ್ಲವನ್ನು ಕೂಡ ಸರಿಯಾದ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ಯಶಸ್ಸು ಮಾಡಿಕೊಳ್ಬೇಕು. ಬಹಳ ದೊಡ್ಡ ಎಕ್ಸಿಬಿಷನ್ ಮಾಡೋದಕ್ಕೆ ನಾವು ಹೊರಟಿದ್ದೇವೆ. ಆ ಎಕ್ಸಿಬಿಷನ್ನಲ್ಲಿ ನಮಗೆ ಯಾರ್ಯಾರು ಬರ್ತಾರೆ ಅಂತ ಹೇಳಿ ನನಗೆ ಒಂದು ಪಟ್ಟಿಯನ್ನು ಕೂಡ ಕೊಟ್ಟಿದ್ದಾರೆ. ಅದರಲ್ಲಿ ನಮಗೆ ನಮ್ಮ ಜಿಲ್ಲೆಯ ವಿವಿಧ ಇಲಾಖೆಗಳ ಪ್ರದರ್ಶನದ ಜೊತೆಯಲ್ಲಿ HALನವರು, ಇಸ್ರೋನವರು, ನಮ್ಮ ಹಾರ್ಟಿಕಲ್ಚರ್ ಯೂನಿವರ್ಸಿಟಿಯವರು, ಚಿತ್ರಕಲಾ ಪರಿಷತ್ನವರು, ಲಲಿತ್ ಕಲಾ ಅಕಾಡೆಮಿಯವರು, ಆಮೇಲೆ ಸಾಹಿತ್ಯ ಪರಿಷತ್ನವರು, ಕೃಷಿ, ತೋಟಗಾರಿಕೆ, ರೇಷ್ಮೆ, ನಮ್ಮ ವಿವಿಧ ಇಲಾಖೆಗಳೆಲ್ಲವೂ ಕೂಡ ಆ ಎಕ್ಸಿಬಿಷನ್ನಲ್ಲಿ ಇರ್ತಾರೆ. ಇದನ್ನೆಲ್ಲ ನೋಡೋದಕ್ಕೆ ನಮ್ಮ ಮಕ್ಕಳಿಗೆ ಸಾಧ್ಯ ಇಲ್ಲ. ಇಸ್ರೋನಲ್ಲಿ ಹೋಗೋಕೆ ನಮ್ಮ ಮಕ್ಕಳಿಗೆ ಸಾಧ್ಯ ಇಲ್ಲ, ಅಥವಾ ಸ್ಟೂಡೆಂಟ್ ಟೂರ್ ಕರ್ಕೊಂಡು ಹೋದ್ರೆ ಮಾತ್ರ ಸಾಧ್ಯ ಅದು. ಅಥವಾ HAL helicopter ಫ್ಯಾಕ್ಟರಿಯಲ್ಲಿ ಹೋಗಿ ಏನ್ ಮಾಡ್ತಾರೆ ಅವರು ಅಂತೇಳಿ ನೋಡೋದಕ್ಕೆ ಸಾಧ್ಯ ಇಲ್ಲ. HAL ಬೆಂಗಳೂರಿನಲ್ಲಿ ಯಾವ ಯಾವ ವಸ್ತುನ ಅವರು ತಯಾರು ಮಾಡ್ತಾರೆ ಅಂತ ನೋಡೋದಕ್ಕೆ ಅವ್ರಿಗೆ ಅವಕಾಶ ಇರೋದಿಲ್ಲ. ಇಸ್ರೋನವರು ಇಲ್ಲಿ ಯಾವ ರೀತಿ ನಾವು ಸ್ಯಾಟಲೈಟ್ ಲಾಂಚ್ ಮಾಡ್ತೇವೆ ಅದನ್ನ ನೋಡೋದಕ್ಕೂ ಸಾಧ್ಯ ಇರೋದಿಲ್ಲ. ಇದೆಲ್ಲವನ್ನು ಕೂಡ ಅವರು ಎಕ್ಸಿಬಿಷನ್ ನಲ್ಲಿ ಆಯಾಯ ಸಂಸ್ಥೆಗಳು ಪ್ರದರ್ಶನ ಮಾಡ್ತಾರೆ. ಹೆಚ್ಚಿನ ಅಂಶ ಇದು ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ, ಜನಗಳಿಗೆ ಅನುಕೂಲ ಆಗುತ್ತೆ, ಯಾರು ಗೊತ್ತಿರೋದಿಲ್ಲ ಅವ್ರಿಗೆ ತಿಳ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಆದ್ರಿಂದ ಆ ಎಕ್ಸಿಬಿಷನ್ ಬಹಳ ಮುಖ್ಯವಾಗಿ ಮಾಡಿರ್ತಕ್ಕಂಥದ್ದು ಅನ್ನೋದನ್ನ ತಮ್ಮ ಗಮನಕ್ಕೆ ತರ್ತೇನೆ.